ವಿಜಯಯಾತ್ರೆ ಮುಂದುವರೆಸಿದ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ, ಕಾಂಗ್ರೆಸ್ಗೆ ಭರ್ಜರಿ ಗೆಲುವು. ಶಿಗ್ಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪರ ಘೋಷಣೆ ಕೂಗಿದ ಜನ.
ಕಾಂಗ್ರೆಸ್ ಪಕ್ಷಕ್ಕೆ, ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಮಾಸ್ಟರ್ ಮೈಂಡ್ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸತೀಶ್ ಜಾರಕಿಹೊಳಿ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಮುಂದಿನ ಮುಖ್ಯಮಂತ್ರಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್.
ಕರ್ನಾಟಕ ರಾಜ್ಯದ ಬಹುಮುಖ್ಯ ಪ್ರಾಮುಖ್ಯತೆ ಪಡೆದ ಮೂರು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಸ್ಪರ್ಧೆ ತುಂಬಾ ಚರ್ಚೆಗೆ ಗ್ರಾಸವಾಗಿದ್ದು, ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ ಪಕ್ಷಗಳು ತಾವೇ ವಿಜಯ ಸಾಧಿಸ್ತೀವಿ ಎಂಬ ಲೆಕ್ಕಾಚಾರದಲ್ಲಿದ್ದವು. ಶಿಗ್ಗಾಂವಿ ಕ್ಷೇತ್ರದಲ್ಲಂತೂ ಬಿಜೆಪಿಯ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಬಲಿಷ್ಠ ಅಭ್ಯರ್ಥಿಯಾಗಿದ್ದು, ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸುಪುತ್ರ ಎಂಬ ಹೆಗ್ಗಳಿಕೆಯಿಂದ ಕಣಕ್ಕಿಳಿದಿದ್ದು ಗೆಲ್ಲುವರೆಂಬ ಭರವಸೆಯಲ್ಲಿದ್ದರು. ಇತ್ತ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಯಾಸೀರ್ ಪಠಾಣ್ ಸ್ಪರ್ಧೆ ಮಾಡಿದ್ರು. ಯಾವಾಗ ಶಿಗ್ಗಾಂವಿ ಸವಣೂರು ಕ್ಷೇತ್ರದ ಚುನಾವಣಾ ಅಖಾಡಕ್ಕೆ ಬೆಳಗಾವಿಯ ಮಾಸ್ಟರ್ ಮೈಂಡ್ ಆದ ಸತೀಶ್ ಜಾರಕಿಹೊಳಿ ಅವರು ಮುನ್ನುಗ್ಗಿ ಕಾಂಗ್ರೆಸ್ ಅಭ್ಯರ್ಥಿಯ ಪರ ಚುನಾವಣೆ ನೇತೃತ್ವ ವಹಿಸಿಕೊಂಡ್ರು, ಆವಾಗಿನಿಂದ ಚುನಾವಣಾ ಚಿತ್ರಣವೇ ಬದಲಾಗ್ತಾ ಹೋಯಿತು.
ಕೇವಲ ಅಲ್ಲಿ ಬಂದು ಭಾಷಣ ಮಾಡಿ ಆ, ಸಭೆಯನ್ನು ಮಾಡಿ ಹೋದ್ರೆ ಚುನಾವಣೆ ಆಗುದಿಲ್ಲ. ಯಾವ ರೀತಿ ತಳಮಟ್ಟದಿಂದ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನ ಉಪಯೋಗ ತಗೊಂಡು ಅಲ್ಲಿ ಮ- ಮತಗಳನ್ನಾಗಿ ಪರಿವರ್ತನೆ ಮಾಡೋದು ಅನ್ನೋದನ್ನ ನಮಗೆ ಈ ಚುನಾವಣೆಯಲ್ಲಿ ಕಲಿಸಿಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಹೀಗಾಗಿ ಅಭೂತಪೂರ್ವವಾದಂತಹ ಗೆಲುವನ್ನ ಇವತ್ತು ಸಾಧಿಸಿದ್ದಕ್ಕಾಗಿ ನಮ್ಮ ನಿಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಡೀ ರಾಜ್ಯದಲ್ಲೇನೆ ಮಾತಾಡ್ತಾರೆ, ಇಲ್ಲಿ ಮಾಧ್ಯಮದವರು ಇರ್ಬೋದು, ಆ, ಉಳಿದವರು ಇರ್ಬೋದು. ಇಲ್ಲಿ ಏನಾದ್ರು ಚುನಾವಣೆಯನ್ನ ಈ ಸರ್ತಿ ಗೆಲುವು ಸಾಧಿಸ್ಲಿಕ್ಕೆ ಮುಖ್ಯ ಕಾರಣ ನಿಮ್ ಬೆಳಗಾವಿ ಸಾವುಕಾರ ಅಂತ ಹೇಳ್ತಿದ್ರು ಅವ್ರು. ಯಾಕಂದ್ರೆ ನಾವಲ್ಲಿ ಹೋದಾಗ ಹಳ್ಳಿ ಜನ ಮಾತಾಡ್ತಿದ್ರು, ಸರ್ ಇಲ್ಲಿ ಏನೂ ಇಲ್ಲ.
ಸತೀಶ್ ಜಾರಕಿಹೊಳಿ ಅವರೇ ಇಡೀ ತಂಡವೇ ಶಿಗ್ಗಾಂವಿ ಕ್ಷೇತ್ರದಲ್ಲಿ ನೆಲೆ ಊರಿ ಹಗಲು ರಾತ್ರಿ ಕೆಲಸ ಮಾಡಿತ್ತು. ಬೆಳಗಾವಿಯ ಈ ಮಾಸ್ಟರ್ ಮೈಂಡ್ನ ಕಾರ್ಯತಂತ್ರಕ್ಕೆ ಫಲಿತಾಂಶದ ದಿನ ಇಂದು ವಿಜಯ ಮಾಲೆ ದೊರೆತಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಯಾಸೀರ್ ಖಾನ್ ಪಠಾಣ್ ಅವರ ಗೆಲುವಿನೊಂದಿಗೆ ಸತೀಶ್ ಜಾರಕಿಹೊಳಿ ಅವರ ವಿಜಯ ಯಾತ್ರೆ ಮುಂದುವರೆದಿದೆ.
ಚುನಾವಣೆಗಳಲ್ಲಿ ನಾವು ಗೆದ್ದಿದ್ದೇವೆ.
ಆದರೂ ಶಿಗ್ಗಾಂವದಲ್ಲಿ ಗೆಲುವಿದೆ, ಐತಿಹಾಸಿಕ ಗೆಲುವು ಅಂತ ನಾನು ಭಾವಿಸ್ತೇನೆ. ಅದರ ಕಾರಣೀಭೂತರು, ಅದರ ಹಿಂದಿರುವ ಮಾಸ್ಟರ್ ಮೈಂಡ್ ಅಂದ್ರೆ ಅದು ಸತೀಶಣ್ಣ ಜಾರಕಿಹೊಳಿ ಅವರು ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಯಾಕಂದ್ರೆ ಶಿಗ್ಗಾಂವದಲ್ಲಿ ನಾವು ಸತೀಶಣ್ಣರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಿದೀವಿ. ಅಲ್ಲಿ ಜನ ಏನ್ ಹೇಳ್ತಾ ಇದ್ರು ಅಂದ್ರೆ, ಕ್ಯಾಂಡಿಡೇಟ್ ಸರಿ ಕೊಟ್ಟಿಲ್ಲ ನೀವು, ಬೇರೆ ಕ್ಯಾಂಡಿಡೇಟ್ ಕೊಡ್ಬೇಕಾಗಿತ್ತು ಅಂದ್ರೆ ಗೆಲ್ತಿದ್ರಿ. ಮತ್ತು ಮುಸಲ್ಮಾನರು ಸಹಿತ ಬೊಮ್ಮಾಯಿ ಅವರಿಗೆ ಅಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ರು. ಯಾವತ್ತಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರು ಒಂದು ಸೋಷಿಯಲ್ ಇಂಜಿನಿಯರಿಂಗ್, ಏನು ಸಾಮಾಜಿಕವಾಗಿ ಸ- ಸಣ್ಣ ಜಾತಿಗಳು, ಉಪಜಾತಿಗಳು ಎಲ್ಲರಿಗೂ ಒಂದು ಅವ್ರನ್ನೆಲ್ಲರಿಗೂ ಗಮನದಲ್ಲಿ ತೆಗೆದುಕೊಂಡು ಏನು ಕೆಲಸ ಮಾಡಿದ್ರು, ಆವಾಗ ನಮ್ಮ ಗೆಲುವು ನಿಶ್ಚಿತವಾಯ್ತು ಅಂತ ಭಾವಿಸ್ತೇನೆ. ಬರುವಂತಹ ದಿನಮಾನದಲ್ಲಿ ಈಗ ಇದೊಂದೇ ಉದಾಹರಣೆ ಅಲ್ಲ, ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಲ್ಲಿ ಸಹಿತ ಸತೀಶಣ್ಣ ಜಾರಕಿಹೊಳಿ ಅವರು ಸಂಘಟನಾತ್ಮಕವಾಗಿ ಏನ್ ಕೆಲಸ ಮಾಡ್ತಾರೆ, ಅದನ್ನೆಲ್ಲ ಅವರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಕಲಿಬೇಕು. ಬೇರೆ ನಾಯಕರು ಸಹಿತ ಇವರು ಇವರು ಇವರ ಕಾರ್ಯವೈಖರಿಯನ್ನು ಕಲ್ಕೋಬೇಕು ಅನ್ನುವಂತ ಭಾವಿಸ್ತೇನೆ. ಮುಂಬರುವ ದಿನಮಾನದಲ್ಲಿ ಸತೀಶಣ್ಣ ಜಾರಕಿಹೊಳಿ ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುತ್ತಾರೆ, ಇದರಲ್ಲಿ ಸಂಶಯ ಇಲ್ಲ ಬಂಧುಗಳೇ. ನಾನು ನಾನು ಇನ್ನೊಮ್ಮೆ ಮತ್ತೊಮ್ಮೆ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಶಿಗ್ಗಾಂವ್ ಗೆಲುವಿನ ಪರ ಸಲುವಾಗಿ ಅವರಿಗೆ ಅಭಿನಂದನೆಗಳನ್ನು ಕೋರ್ತಾ ನನ್ನ ಮಾತು ಮುಗಿಸ್ತದೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಇನ್ನು ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಗೆಲುವಿನ ನಂತರ ಸತೀಶ್ ಜಾರಕಿಹೊಳಿ ಪರವಾದ ಘೋಷಣೆಗಳು ಕೂಗಿದ್ವು. ಅವರು ಎಷ್ಟರ ಮಟ್ಟಿಗೆ ಅಲ್ಲಿನ ಜನರ ಮನಸ್ಸನ್ನ ಉಳಿಯುವಂತೆ ಕೆಲಸ ಮಾಡಿದ್ದಾರೆ ಎಂಬುದು ತಿಳಿದಿದ್ದು, ಬೆಳಗಾವಿಯಾದ ನಮ್ಮೆಲ್ರಿಗೂ ಇದು ಹೆಮ್ಮೆಯ ವಿಷಯ.
ಯಾವ ರೀತಿ ಚುನಾವಣೆ ನಡೆಸಬೇಕು, ಯಾವ ರೀತಿ ನಡೆದರೆ ಆ ಚುನಾವಣೆಯನ್ನು ಗೆಲ್ಲಬಹುದು ಅನ್ನುವ ಎಲ್ಲವನ್ನು ತಾರ್ಕಿಕವಾಗಿ ಅದನ್ನ ಸಂಗ್ರಹ ಮಾಡಿ ಅದರ ಪ್ರಕಾರ ತಮ್ಮೆಲ್ಲರನ್ನ ಅಲ್ಲಿ ಕಳಿಸಿ ತಮಗೂ ಸಹ ಒಂದು ಮಾರ್ಗದರ್ಶನ ಮಾಡಿ ಅಲ್ಲಿ ಪಕ್ಷದ ಸಂಘಟನೆಯನ್ನ ಮಾಡಿ ಇಂದು ಐತಿಹಾಸಿಕ ಗೆಲುವನ್ನ.
ಬೆಳಗಾವಿ ಕಾಂಗ್ರೆಸ್ ಕಚೇರಿಯ ಮುಂದೆ ಪಟಾಕಿ ಸಿಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ, ಅಹಿಂದವೇ ನಮ್ಮ ಬೇಸ್ ಅಂತ ಹೇಳಿದ್ರು.
ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯವನ್ನು ಸಾಧಿಸಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಶ್ರಮ ಪಟ್ಟಂತ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಶಾಸಕರಿಗೆ, ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳು ಕೂಡ ಈ ಗೆಲುವಿನಲ್ಲಿ ಎಲ್ಲರೂ ಪಾತ್ರದಾರ ಆಗಿದ್ರಿ. ಅವ್ರಿಗೆ ಮೊದಲನೇದಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ವಿಶೇಷವಾಗಿ ನಾವು ನಮ್ಮ ಬೆಳಗಾವಿ ಜಿಲ್ಲೆ ತಂಡ ಮತ್ತು ಇನ್ನಿತರ ಜಿಲ್ಲೆಯ ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಶಿಗ್ಗಾವಿಯನ್ನ ನಾವು ಚುನಾವಣೆ ಉಸ್ತುವಾರಿಯನ್ನ ವಹಿಸಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವಂತಹ ವಿಚಾರ, ಸುಮಾರು ಜನ ಇಲ್ಲಿದ್ದವರೆಲ್ಲ ಚುನಾವಣೆಯಲ್ಲಿ ತಾವು ಭಾಗವಹಿಸಿದ್ರೆ. ಸೊ ಚುನಾವಣೆ ಗೆಲ್ಲುವುದು ಶಿಗ್ಗಾಂವಿಯಲ್ಲಿ ಅಷ್ಟು ಸುಲಭದ ಕೆಲಸ ಏನಿರಲಿಲ್ಲ. ಕಳೆದ ಐದು ಸಾರಿ ನಾವು ಅಲ್ಲಿ ಸೋತಿದ್ದೀವಿ ಮತ್ತು ಅಲ್ಪಸಂಖ್ಯಾತ ಗೆಲ್ಲಿಸಿದ್ದೆ ಒಂದು ವಿಶೇಷ. ಯಾಕಂದ್ರೆ ಇಲ್ಲಿವರೆಗೆ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಆಗಿ ಅಲ್ಲಿ ಸೋಲನ್ನು ನಾವು ಅನುಭವಿಸ್ತಾ ಇದ್ವಿ. ಆದ್ರೆ ಈ ಸಾರಿ ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟ್ ಬಗ್ಗೆ, ನಮ್ಮ ಸರ್ಕಾರದ ಕಾರ್ಯಕ್ರಮ ಬಗ್ಗೆ ವಿಶೇಷವಾಗಿ ಹೇಳುವ ಮೂಲಕ ಆ ಹಿಂದೂ ಮುಸ್ಲಿಮನ್ನ ದೂರ ಮಾಡಿ ಅಭಿವೃದ್ಧಿ, ಗ್ಯಾರಂಟಿ ಇವೆಲ್ಲ ಮುಂದೆ ತಂದು ಗೆಲ್ಲಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ದೀವಿ. ಈ ಗೆಲುವಿನಿಂದ ನಮ್ಗೆ ಕಾಂಗ್ರೆಸ್ಗೆ ಹೆಚ್ಚಿನ ಬಲ, ಶಕ್ತಿ ಬಂದಿದೆ. ಈ ಗೆಲುವಿನಲ್ಲಿ ನೀವು ನಮ್ಮ ಜಿಲ್ಲೆ ಹೆಚ್ಚು ಕಾಂಗ್ರೆಸ್ ಕಾರ್ಯಕರ್ತ ಭಾಗವಹಿಸಿದ್ರಿ, ತಮಗೂ ಕೂಡ ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸಿ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಇನ್ನು ಗಟ್ಟಿಗೊಳಿಸಬೇಕಾಗಿದೆ. ಅದರೆಲ್ಲ ತಾವು ಭಾಗಿಯಾಗ್ತೀರಿ, ಈಗಾಗಲೇ ಭಾಗಿಯಾಗಿದ್ದೀರಿ. ಮತ್ತೊಮ್ಮೆ ತಮಗೆ ಶಿಗ್ಗಾಂವಿಯಲ್ಲಿ ಗೆಲ್ಲಿಸಲಿಕ್ಕಾಗಿ ನಮ್ಮ ಜಿಲ್ಲಾ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ವಿಶೇಷವಾಗಿ ಅಲ್ಲಿ ಭಾಗವಹಿಸಿದ ಎಲ್ಲ.